ಚುನಾವಣೆ ಚೆನ್ನಾಗಿ ನಡೆದೈತ್ರಿ. ಆದ್ರೆ ವೀಲ್ ಚೇರ ಆದ ಇದ ವ್ಯವಸ್ಥೆ ಭಾಳ ಅನಾನುಕೂಲ ಆಗೈತಿ.
ಹೌದು,
ಪಾಪ ಆ ಕಡೆಯಿಂದ ಈ ಕಡೆಯಿಂದ ಬರೋರ್ನ ಇಲ್ಲಿ ತಂದ ಬಿಟ್ಟ ನಂತರ ಹೊಯ್ ಒಯ್ಯಾನಿಲ್ಲ. ನೆಟ್ಗೆ ಅವ್ರಿಗೆ ವೀಲ್ ಚೇರ್ ವ್ಯವಸ್ಥೆ ಇಲ್ಲ. ಅದನ್ನ ಎ ಸಿ ಅವ್ರು ಮಾಡ್ಬೇಕಾಗಿತ್ರಿ. ಎ ಸಿ ಅವ್ರು ಅದನ್ನ ಪರ್ಫೆಕ್ಟ್ ಆಗಿ ಮಾಡಿಲ್ರಿ.
ಈಗಾಗಲೇ ನಾನು ಎ ಸಿ ಅವ್ರಿಗೆ ಮಾತಾಡಿದ್ದೀನಿ. ಎಸ್ ಕೆ ಹೈಸ್ಕೂಲಲ್ಲಿ ಕೂಡ ಅದ ಪ್ರಾಬ್ಲಮ್ ಆಗೈತಿ. ಅಲ್ಲಿ ಐದ ವೀಲ್ ಚೇರ್ ಅದಾವು. ಸ್ವಲ್ಪ ಅಡಿಷನಲ್ ವೀಲ್ ಚೇರ್ ಹಾಕೋ ವ್ಯವಸ್ಥೆ ಮಾಡ್ತಾ ಇದೀನಿ. ಪ್ಲಸ್ ಕುಡಿಯೋ ನೀರ್ದು ಅಸ್ತವ್ಯಸ್ತ ಆಗಿತ್ತು ಅಲ್ಲಿ, ಅಲ್ಲಿಯೂ ಕೂಡ ವ್ಯವಸ್ಥೆ ಮಾಡ್ತಾ ಇದೀನಿ. ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತೇನೆ ಅಂತ ಹೇಳಿ.
ಸರ್, ಎರಡು ಗುಂಪುಗಳ ನಡುವೆ ಸ್ವಲ್ಪ
ಚುನಾವಣೆ
ಅಂದ್ರೆ ಸ್ವಲ್ಪ ವ್ಯವಸ್ಥೆಯಲ್ಲಿ ಸ್ವಲ್ಪ ಸ್ವಲ್ಪ ವಿಫಲ ಆಗಿದೆ ಅಂತ
ವ್ಯವಸ್ಥೆಯಲ್ಲಿ ಜನರಿಗೆ ಒಂದ್ ಸ್ವಲ್ಪ ತ್ರಾಸ ಆಗೈತ್ರಿ.
ಸರ್ಕಾರ ಅಂತೂ ವಿಫಲ ಆಗಿದೆ ವ್ಯವಸ್ಥೆ ಮಾಡೋದ್ರೊಳಗ. ಮತ್ತ ಪೊಲೀಸರು ಯಾರ ಪರ ಅದಾರನು ನೀವು ನೋಡ್ಕೋಬೇಕಾಗ್ತದೆ.
ಇದಾರೆ.
ಪೊಲೀಸರಿಂದ ಸ್ವಲ್ಪ
ಅಂದ್ರೆ ಈಗ ನೆಟ್ ಜನರ ಜೋಡಿ ಇದಾ ಸ್ಪಂದಿಸ್ತಾ ಇಲ್ಲ, ನೆಟ್ ಜನರನ್ನ ವ್ಯವಸ್ಥೆ ಇಲ್ಲ, ಟ್ರಾಫಿಕ್ ವ್ಯವಸ್ಥೆ ಇಲ್ಲ, ನೆಟ್ ಮಾಡಿಲ್ಲ. ಸಾಕಷ್ಟು ಸಿಬ್ಬಂದಿ ಐತಿ, ಎಲ್ಲ ಐತಿ. ಆದ್ರೂ ಅಲ್ಲಿಂದ ಆ, ಇಲ್ಲಿ ಬರ್ಬೇಕಾದ್ರೆ ನೇರ್ಲಿಂದ ಇಲ್ಲಿ ಕಮತ್ನೂರ್ ಗೇಟ್ ನೇರ್ಲಿಂದ ಬರ್ಬೇಕಾದ್ರೆ ಎರಡು ಎರಡೂವರೆ ತ್ರಾಸ್ ತಾಸ್ ತನಕ ಆಗದೈತಿ.
ನೇರ್ಲಿ ಟ್ರಾಫಿಕ್ ಐತ್ರಿ, ನೇರ್ಲಿ ಕಮತ್ನೂರ್ ಟ್ರಾಫಿಕ್ ಐತಿ ಸರ್.
ಇದೆಲ್ಲ ಅಸ್ತವ್ಯಸ್ತತೆ ಆಗದೈತಿ.
ನಾ ಇದ್ರ ಬಗ್ಗೆ ನಾನು ಕಳೆದ ಎರಡು ಮೂರು ದಿವಸದಿಂದ ಅವ್ರಿಗೆ ಹೇಳ್ಕೊತ ಬಂದಿದ್ದೀನಿ. ಮೇನ್ ಹೈವೇ ಮೇಲೆ ಎರಡು ಮತದಾನ ಬೂತ್ಗಳು ಎರಡು ಮೇನ್ ಹೈವೇ ಮೇಲೆ ಇರೋದ್ರಿಂದ ಸಮಸ್ಯೆ ಆಗ್ತದೆ ಹೇಳ್ಕೊತ ಬಂದೀನಿ. ಟ್ರಾಫಿಕ್ ಡೈವರ್ಟ್ ಮಾಡ್ತೇನೆ ಅಂದ್ರು ಕರೆ ಅವರು ಇದ್ರಲ್ಲಿ ವಿಫಲ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ.
ರಮೇಶ್ ಕತ್ತಿ ಅವರು ಒಳಗೆ ಬರೋ ಟೈಮಲ್ಲಿ ವಿರೋಧ ಗುಂಪದವ್ರು ಏನೋ ಕ್ಯಾಂಡಿಡೇಟ್ ಏನೋ ಇಲಾಖೆ ಬಂತು, ಆ ಥರ ಈ ಥರ ಸ್ವಲ್ಪ ಏನೋ ಭಾಳಷ್ಟು ಗದ್ದಲ
ಯಾಕಂದ್ರೆ ಹುಕ್ಕೇರಿ ಎಕ್ದಮ್ ಶಾಂತತೆ ಇರೋದು ಮತದಾನ. ಆದ್ರೂ ಈ ಟೈಮ್ದಾಗ ಪೊಲೀಸ್ ಬಂದೋಬಸ್ತ್ ಐತಿ, ಎಲ್ಲ ಐತಿ. ಆದ್ರೂ ದುಮಿಡಿ ಟ್ರಾಫಿಕ್ ಇನ್ನೂ ಕಡಿಮೆ ಆಗ್ತಾ ಇಲ್ಲ.
ಇದು ಯಾವ ಸ್ಟೈಲ್ ಚುನಾವಣೆ ಈಗಾಗಲೇ ನಾನು ಮಾತಾಡೀನಿ. ಸುಳ್ಳ ಹೊಳ್ಳೊಳ್ಳಿ ನನ್ನ ಕಡೆ ಹೇಳಿಸ್ಬೇಡ್ರ.
ಸರ್, ಇವತ್ತೇ ಡ್ರಾ, ಇವತ್ತೇ ಫೈನಲ್ ರಿಸಲ್ಟ್ ಏನಾಗುತ್ತೆ ಸರ್?
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅದು ಹದಿನೈದು.